ನಲ್ಮೆ ನದಿಯಾಗಿ, ತಾಳ್ಮೆಯ ತವರಾಗಿ, ಕಾವ್ಯ ಗುರುವಾಗಿ, ದರ್ಶನ ತಪಸ್ವಿಯಾಗಿ, ಬನದ ಹಸಿರಾಗಿ, ಜನರ ಉಸಿರಾಗಿ ಮೂಡಲಗಿ ಶೈಕ್ಷಣಿಕ ವಲಯದಲ್ಲಿ 2 ಬಾರಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಸಮಾರಂಭವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಬೇಕೆಂದು ವಿನಂತಿ.
ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ನಾನು 2 ನಿಮಿಷ ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವತ್ತೂ ಜ್ಞಾನಗಂಗೋತ್ರಿ ಶಾಲೆಯ ದೂರ ಸರ್, ಕ್ಯಾಮರಾ ದೂರ ಸರ್. ಎಲ್ಲ ಜ್ಞಾನಗಂಗೋತ್ರಿ ಶಾಲೆಯ ಎಲ್ಲ ಆಡಳಿತ ಮಂಡಳಿ ಮತ್ತು ಗುಂಡಪ್ಪೋಳ್ ಸರ್ ಅವರಿಗೆ, ಶಿಕ್ಷಕ ಸಮುದಾಯದವರಿಗೆ ಮತ್ತು ಊರಿನ ಹಿರಿಯರಿಗೆ, ನಮ್ಮೆಲ್ಲ rajapur ಗ್ರಾಮದ ಸಮಸ್ತ ಬಂಧು ಬಾಂಧವರಿಗೆ, ಮುದ್ದು ಮಕ್ಕಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈಗಾಗಲೇ ಸನ್ಮಾನ್ಯ ಇಬ್ಬರು ತಹಸೀಲ್ದಾರ್ ಸರ್ ಅವರು ಮಾತಾಡಿದ್ದಾರೆ, ಗ್ರಾಮದ ಹಿರಿಯರೆಲ್ಲ ವೇದಿಕೆ ಮೇಲಿದ್ದಾರೆ, ಪ್ರತಿಭಾವಂತ ನಮ್ಮ ನಾಡಿನ ಕಲಾವಿದರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಿಮ್ಮನ್ನು ರಂಜಿಸೋರಿದ್ದಾರೆ. ಈ ಶಾಲೆ ಭಾಳ ಉದಯೋನ್ಮುಖ ಶಾಲೆ, ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಉತ್ತಮ ಶಿಕ್ಷಣ ಕೊಡಬೇಕನ್ನುವ ಸಂಕಲ್ಪ ಇಟ್ಟುಕೊಂಡು ಪ್ರಾರಂಭ ಮಾಡಿದಂಥ ಒಂದು ಸುಂದರ ಶಾಲೆ, ರಾಜ್ಯ ಮಟ್ಟದಲ್ಲಿ ಕೂಡ ತನ್ನದೇ ಹೆಸರನ್ನು ಮಾಡ್ತಕ್ಕಂಥ ಒಂದು ಶಾಲೆಯಾಗಿದ್ದು, ಈ ಶಾಲೆ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಶುಭಾಶಯಗಳನ್ನ ತಿಳಿಸ್ತಾ, ತಾವೇನು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀರಿ ಅದು ಶ್ರೇಷ್ಠ ವಿಚಾರ ಅನ್ನೋದನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ 2 ನಿಮಿಷ ನಾನು ಬಯಸ್ತೇನೆ. ಯಾಕೆ ಶ್ರೇಷ್ಠ ಅನ್ನೋದನ್ನು ನಾನು ನೀವು ತಿಳ್ಕೊಬೇಕಾಗ್ತದೆ. ನಿಮ್ಗೆ ಗೊತ್ತಿರಲಿ, ಬದುಕಿನಲ್ಲಿ ಮಗು ಮತ್ತು ತಂದೆ ತಾಯಿ, ಮಗು ಒಂದು ವೇದಿಕೆ ಮೇಲೆ ನಿಂತಿರುವ ಒಂದು ಪ್ರತಿಭೆ ಆದರೆ ಮಗುವಿಗೆ ವೇದಿಕೆ ತಾಯಿ ತಂದೆ ಆದವರು ವೇದಿಕೆ ಆಗ್ತಾರೆ. ಒಂದು ಮಗು ವೇದಿಕೆ ಮೇಲೆ ಗಟ್ಟಿಯಾಗಿ ನಿಂತ್ಕೊಂಡು ತನ್ನನ್ನು ತಾನು ಸಮಾಜಕ್ಕೆ ಪ್ರಕಟಿಸ್ಕೋಬೇಕಾದ್ರೆ, ತನ್ನ ಪ್ರತಿಭೆಯನ್ನು ಪ್ರಕಟಿಸ್ಕೋಬೇಕಾದ್ರೆ ವೇದಿಕೆ ಭಾಳ ಗಟ್ಟಿ ಬೇಕಾಗ್ತದೆ, ಬುನಾದಿ ಇರಬೇಕಾಗ್ತದೆ, ಅದನ್ನು ಗಟ್ಟಿಯಾಗಿ ನಿರ್ಮಾಣ ಮಾಡಬೇಕಾಗ್ತದೆ. ಅಂಥ ಪಾತ್ರವನ್ನು ತಾಯಿ ತಂದೆ ಯಾವತ್ತೂ ನಿರ್ವಹಿಸ್ಬೇಕಾಗ್ತದೆ. ಯಾವ ಕುಟುಂಬದಲ್ಲಿ ತಾಯಿ ತಂದೆ ಅಂಥ ಗಟ್ಟಿ ಪಾತ್ರವನ್ನು ನಿರ್ವಹಿಸ್ತಾರೋ ಅಂಥ ಕುಟುಂಬದಲ್ಲಿ ಹುಟ್ಟಿ ಬರುವ ಮಕ್ಕಳು ನಾಡಿನ ಪ್ರತಿಭಾವಂತರಾಗ್ತಾರೆ, ಬೆಳಕಾಗ್ತಾರೆ, ಕುಟುಂಬಕ್ಕೆ ಕೂಡ ಆಸ್ತಿ ಆಗ್ತಾರೆ, ದೇಶಕ್ಕೆ ಆಸ್ತಿ ಆಗ್ತಾರೆ. ಅದನ್ನು ಹೇಳಿಕೊಡೋದೇ ಶಾಲಾ ಶಿಕ್ಷಣ, ಅದನ್ನು ಹೇಳಿಕೊಡೋದೇ ವಿದ್ಯೆ ಮತ್ತು ಶಿಕ್ಷಣ. ಅದಕ್ಕೆ ನಿಮ್ಮೆಲ್ಲ ಹತ್ರ ನನ್ನ ವಿನಂತಿ ಇದೆ, ಏನಾದರೂ ಮರೆತರೂ ಕೂಡ ಭೂಮಿ ಮೇಲೆ ಯಾವುದಾದ್ರೂ ಸಂಗತಿಯನ್ನು ಬಿಟ್ಟು ಹೋದರೂ ಕೂಡ ಭೂಮಿ ಮೇಲೆ ನಡೀತದೆ. ಆದರೆ ಮಕ್ಕಳ ಶಿಕ್ಷಣ ಬಿಟ್ಟು ಹೋಗುವಂಥ ವಸ್ತು ಅಲ್ಲ, ಬಿಟ್ಟು ಹೋಗುವಂಥ ಸಂಗತಿ ಅಲ್ಲ, ಬಿಟ್ಟು ಹೋಗುವಂಥ ವಿಚಾರ ಕೂಡ ಅಲ್ಲ. ಇದನ್ನು ಬಿಟ್ಟು ಹೋಗಬಾರ್ದು ಅಂತೇಳಿ ನಿಮ್ಮಲ್ಲಿ ನಾನು ವಿನಂತಿಸ್ಕೋತೇನೆ. ನನ್ನ ಊಟನ ಮರಿಬೋದು, ನನ್ನ ಬಟ್ಟೆನ ಮರಿಬೋದು, ನನ್ನ ಬದುಕನ್ನ ಮರಿಬೋದು, ನನ್ನ ಆಸ್ತಿನ ಮರಿಬೋದು, ನನ್ನ ಬಂಗಾರವನ್ನು ಮರಿಬೋದು. ಆದರೆ ನನ್ನ ಮನೆಯಲ್ಲಿರುವ ಕೂಸಿನ ಶಿಕ್ಷಣವನ್ನು ಮರೆಯಲಾರದಂಥ ವಿಷಯವನ್ನು ನಾವೆಲ್ಲರೂ ನೆನಪಿಸ್ಕೋಬೇಕಾಗ್ತದೆ. ನಾವೆಲ್ಲರೂ ಭಾಳ ದೊಡ್ಡ ಚಿಂತನಶೀಲರಾಗಬೇಕಾಗ್ತದೆ. ಆವಾಗ ಮಾತ್ರ ಕುಟುಂಬ ಭಾಳ ಎತ್ತರಾಗಿ ನಿಲ್ಲಕ್ಕೆ ಸಾಧ್ಯತೆ ಅನ್ನೋದನ್ನು ನೀವು ಅರಿತುಕೋಬೇಕಾಗ್ತದೆ, ನಾನು ಅರಿತುಕೋಬೇಕಾಗ್ತದೆ. ಇವತ್ತು ನಾ ಇಲ್ಲಿ ಮಾತಾಡಬೇಕಾದ್ರೆ, ನಮ್ಮ ಹಿರಿಯರು ವೇದಿಕೆಗೆ ಬರಬೇಕಾದ್ರೆ, ಕಲಾವಿದರು ಬೆಳಿಬೇಕಾದ್ರೆ, ತಮ್ಮ ಮಕ್ಕಳು ಬೆಳಿಬೇಕಾದ್ರೆ ತಾಯಿ ತಂದೆ ಪಾತ್ರ ಭಾಳ ದೊಡ್ಡದಿರೋದ್ರಿಂದ ನಾನು ಭಾಷಣ ಮಾಡೋ ಕೂಡ ನನ್ನ ತಂದೆ ತಾಯಿನೂ ಕೂಡ ನೆನಪಿಸ್ಕೋತೇನೆ. ಅವ್ರು ಕೊಟ್ಟಂಥ ವೇದಿಕೆ, ಅವ್ರು ಕೊಟ್ಟಂಥ ಬದುಕು, ಅವರು ನಮಗೆ ನೀಡಿದಂಥ ದೊಡ್ಡ ತ್ಯಾಗ, ಆ ತ್ಯಾಗವೇ ಇವತ್ತು ನಿಮ್ಮ ಎದುರಿಗೆ ನಿಂತು ಮಾತಾಡಲಿಕ್ಕೆ ನಮಗೆ ಕಾರಣ ಆಗಿದೆ. ಅದಕ್ಕೆ ನಿಮ್ಮ ಮಕ್ಕಳು ಕೂಡ ನಾಳೆ ತಮ್ಮನ್ನು ಕೂಡ ಸ್ಮರಿಸಿಕೊಂಡು ಮಾತನಾಡೋದಾದರೆ ಅವರಿಗೋಸ್ಕರ ತ್ಯಾಗ ಮಾಡೋದನ್ನು ನಾವು ರೂಢಿಸ್ಕೋಬೇಕಾಗ್ತದೆ. ಯಾರಿಗೆ ತ್ಯಾಗ ಗೊತ್ತಿಲ್ಲದ ನಡೀತಿದೆ, ತಾಯಿ ತಂದೆಗೆ ಮಾತ್ರ ತ್ಯಾಗ ಗೊತ್ತಿರ್ಬೇಕು. ಜೀಜಾಬಾಯಿ ಶಿವಾಜಿ ಮಹಾರಾಜರಿಗೆ ತ್ಯಾಗ ಮಾಡಿ ಯುದ್ಧ ಕಲೆಯನ್ನು ಕಲಿಸ್ತಾ ಇದ್ದರೆ ಶಿವಾಜಿ ಮಹಾರಾಜರು ಈ ಭಾಗದಲ್ಲಿ ನಮ್ಮ ಎದುರಿಗೆ ನಿಲ್ತಿರ್ಕಿಲ್ಲ. ಗಾಂಧೀಜಿಯವರ ತಾಯಿ ಬದುಕಿನ ಸರಳತೆಯನ್ನು ಹೇಳಿಕೊಡದೇ ಇದ್ದರೆ ಗಾಂಧೀಜಿಗೆ ಈ ದೇಶದಲ್ಲಿ ಈ ರಾಷ್ಟ್ರದ ಪಿತಾಮಹ ಆಗಲಿಕ್ಕೆ ಸಾಧ್ಯ ಆಗ್ತಿರ್ಕಿಲ್ಲ. ಅದಕ್ಕೆ ನಿಮ್ಮ ಮನೆಯಲ್ಲಿ ಗಾಂಧಿ ಹುಟ್ಟಬೋದು, ನಿಮ್ಮಲ್ಲಿ ಶಿವಾಜಿ ಹುಟ್ಟಬೋದು, ನಿಮ್ಮಲ್ಲಿ ದೇಶನ ಆಳ್ತಕ್ಕಂಥ ಮಹಿಳೆಯರು ಹುಟ್ಟಬೋದು. ಅವರು ಹುಟ್ಟಿದ್ದಾರೆ. ಈ ಗ್ರಾಮದ rajapur ಗ್ರಾಮದ ಚೂನಮ್ಮ ದೇವಿ ಹತ್ರ ಬೇಡಿಕೊಂಡು ಅಂಥ ಮಕ್ಕಳನ್ನ ಹಡೆದಿದ್ದೇವೆ. ಹಡೆದ ನಂತರ ಮುಂದಿನ ಕೆಲಸ ಬೇಡಿಕೊಳ್ಳುವಾಗ ಎಷ್ಟು ಸಿನ್ಸಿಯಾರಿಟಿ ಇತ್ತೋ ಓದಿಸುವಾಗೂ ಕೂಡ ದೇವ್ರ ಮುಂದೆ ನಾವು ಅದನ್ನೇ ಕೇಳಬೇಕು. ದೇವರೇ ನನಗೇನಾದರೂ ಕೊಡೋದಿದ್ದರೆ ನನ್ನ ಮಕ್ಕಳ ಫೀಸ್ ಕಟ್ಟಲಿಕ್ಕೆ ಹೆಲ್ಪ್ ಮಾಡು, ದೇವರೇ ನನಗೇನಾದರೂ ಕೊಡೋದಿದ್ದರೆ ನನ್ನ ಮಕ್ಕಳಿಗೆ ಶಾಲಾ ಪುಸ್ತಕ ಕೊಡ್ಲಿಕ್ಕೆ ಸಹಾಯ ಮಾಡು. ಏನೆಲ್ಲ ವಿಚಾರ ಬಿಟ್ಟು ನನ್ನ ಮಕ್ಕಳ ಬದುಕಿನ ಮೇಲೆ ನನ್ನೆಲ್ಲ ಮನಸ್ಸು ಹೂಡುವಂಥ ಶಕ್ತಿ ಕೊಡು ಅಂತೇಳಿ ಮಕ್ಕಳು ಹುಟ್ಟಿದ ನಂತರ ಕೂಡ ನಾವು ಬೇಡ್ಕೋಬೇಕಾಗ್ತದೆ. ಅಂಥ ಕೆಲಸ ನಾವು ತಾಯಂದಿರಾದವರು ಮತ್ತು ತಂದೆ ಪಾತ್ರದಲ್ಲಿದ್ದವರು ಮಾಡ್ತೀರಿ ಅಂತ ಆಶಿಸಿ, ಯಾವತ್ತೂ ಗುಂಡಪ್ಪ ಸರ್ ಅವರು ಶ್ರೇಷ್ಠ ಶಿಕ್ಷಣವನ್ನು ಕೊಡುವಲ್ಲಿ ತಮ್ಮನ್ನು ತೊಡಗಿಸ್ಕೋತಾ ಇದ್ದಾರೆ. rajapur ಗ್ರಾಮದ ಯಾವತ್ತೂ ಸಮಸ್ಯೆ ನಂದು ವಿನಂತಿ, ನನಗೂ ಕೂಡ ನಮ್ಮ ತಾಯಿ ತಂದೆ ಇದೇ ಗ್ರಾಮದಲ್ಲಿ ಬೇಡಿಕೊಂಡೇ ನನಗೂ ಕೂಡ ಜನ್ಮ ಕೊಟ್ಟಿದ್ದು. ಶಿವನಮ್ಮ ದೇವಿ ಗುಡಿ ಮುಂದೆ ನಮಗೆ ಶ್ರೇಷ್ಠ ಮಗ ಕೊಡಬೇಕಂತ ಬೇಡ್ತಿದ್ರಂತೆ ನಮ್ಮ ತಾಯಿ ಹೇಳ್ತಿದ್ರು. ಮಾಲ್ದಿನಿಂದ ನಡೀತಾ ಬಂದು ಇಲ್ಲಿ ಕೇಳ್ತಿದ್ರು. ನಮ್ಮ ತಂದೆ ಹೆಸರು ಕೂಡ ಶಿವನಪ್ಪ. ಈ ದೇವರು ನಮ್ಮ ಮನೆಯ ದೇವರಾಗಿ ಆರಾಧಿಸ್ತಿದ್ರು. ನಾನು ಯಾಕೆ ಮಾತನ್ನು ಹೇಳ್ತಂದ್ರೆ, ಒಂದೊಂದು ನೆಲ ನಮ್ಮನ್ನು ಆಶೀರ್ವದಿಸ್ತಿರ್ತದೆ, ಒಂದೊಂದು ನೆಲ ನಮಗೆ ಆಸರ ಆಗ್ತಿರ್ತದೆ. ಆ ನೆಲಕ್ಕೆ ಯಾವತ್ತೂ ನಾವು ಹಣೆ ಹಚ್ಚಬೇಕಾಗ್ತದೆ, ನೆಲವನ್ನು ನೆನಪಿಸ್ಕೋಬೇಕಾಗ್ತದೆ. ನೆಲದ ಮೇಲೆ ಎಷ್ಟು ಎತ್ತರ ಬೆಳೆದಿದೆಯೋ ಆ ನೆಲ ನಮಗೆ ದೈವ ಅನ್ನೋದನ್ನು ನಾವು ಪ್ರಸ್ತಾಪ ಮಾಡಿ ಮಾತಾಡಬೇಕಾಗ್ತದೆ. ಅದಕ್ಕೆ ಈ ಗ್ರಾಮದ ಸಮಸ್ತ ಹಿರಿಯರಲ್ಲಿ ನನ್ನ ವಿನಂತಿ, ಈ ಗ್ರಾಮದ ಮಕ್ಕಳ ಶಿಕ್ಷಣ ಶ್ರೇಷ್ಠ ವಿಚಾರ ಅನ್ನೋದು ನಮ್ಮ ಉಡೆಯಲ್ಲಿ ಆ ವಿಚಾರವನ್ನು ಇಟ್ಟುಕೊಂಡು ಈ rajapur ಗ್ರಾಮದ ಮಕ್ಕಳ ಶ್ರೇಯೋಭಿವೃದ್ಧಿಯಲ್ಲಿ ಹಿರಿಯರು, ಶಿಕ್ಷಣ ಇಲಾಖೆ ಅಧಿಕಾರಿ ನಾನು, ತಾಯಿ ತಂದೆ ಪಾತ್ರದಲ್ಲಿ ನೀವು, ಶಿಕ್ಷಣ ಸಂಸ್ಥೆಯ ಪಾತ್ರದಲ್ಲಿರ್ತಕ್ಕಂಥ ಅಧ್ಯಕ್ಷ ಆಡಳಿತ ಮಂಡಳಿಯವರು ಶ್ರೇಷ್ಠ ಪಾತ್ರವನ್ನು ನಿರ್ವಹಿಸಿದರೆ ಈ ಭಾಗದ ಮಕ್ಕಳು ಆಕಾಶ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯತೆ ಅಂತ ಆಶಿಸ್ತಾ ಚುನಾಮ ದೇವಿಗೆ, ಈ ಊರಿನ ಸಮಸ್ತರಿಗೆ ನನ್ನ ನಮಸ್ಕಾರ ಹೇಳಿ ನನ್ನ ಮಾತುಗಳು ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಭಿಮಾನಪೂರ್ವಕವಾದ ನುಡಿಗಳನ್ನಾಡಿದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಧನ್ಯವಾದಗಳು.